ಹಾಯ್ ಫ್ರೆಂಡ್ಸ್, ಇವತ್ತು ನವದುರ್ಗೆಯರಿಗೆ ಪ್ರಿಯವಾದ ಒಂಬತ್ತು ನೈವೇದ್ಯಗಳನ್ನು ಯಾವ್ಯಾವು ಅಂತ ನೋಡ್ಕೊಂಬರೋಣ. ಈ ನೈವೇದ್ಯಗಳನ್ನಿಟ್ಟು ಒಂಬತ್ತು ದಿನ ಪೂಜಿಸಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ ದೇವಿಗೆ ಇಡುವ ನೈವೇದ್ಯವನ್ನು ನೋಡ್ಕೊಂಬರೋಣ. ತುಪ್ಪ, ಈ ದೇವಿಗೆ ತುಪ್ಪ ಅಂದರೆ ಬಹಳ ಇಷ್ಟ. ಅಥವಾ ತುಪ್ಪದಿಂದ ಮಾಡಿದ ಸ್ವೀಟ್ಗಳು ಅಥವಾ ಉಣ್ ತುಪ್ಪದಿಂದ ಮಾಡಿದ ಉಂಡೆಗಳು, ಇವುಗಳನ್ನು ಮಾಡಿ ಶೈಲಪುತ್ರಿ ದೇವಿಗೆ ಇಟ್ಟರೆ ನಿಮಗೆ ಇಷ್ಟಾರ್ಥಗಳು ತುಂಬಾ ಜಲ್ದಿ ಈಡೇರುತ್ತೆ ಅಂತ ಪುರಾಣಗಳಿಗೆ ಹೇಳ್ತಾರೆ. ಹಾಗೆ ಎರಡನೇ ದೇವಿ ಬ್ರಹ್ಮಚಾರಿಣಿ. ಈ ದೇವಿಗೆ ನೈವೇದ್ಯ ಅಂದರೆ ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿದ ಪೊಂಗಲ್, ಪಾಯಸ ಇವುಗಳನ್ನು ಇಟ್ಟು ಆ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಇವಳಿಗೆ ತುಂಬಾ ಇಷ್ಟವಾದ ಪ್ರಿಯವಾದ ಸ್ವೀಟ್ ಅಂದರೆ ಸಕ್ಕರೆಯಿಂದ ಮಾಡಿದ್ದು, ಹಾಗಾಗಿ ಎಲ್ಲರೂ ಸಕ್ಕರೆಯಿಂದಾನೇ ಮಾಡಿ. ಹಾಗೆ ಮೂರನೆಯ ದೇವಿ ಚಂದ್ರಘಟ. ಇವಳಿಗೆ ಇಷ್ಟವಾಗಿದ್ದು ಹಾಲು ಅಥವಾ ಹಾಲಿನಿಂದ ಮಾಡಿದ ಪಾಯಸ ಅಥವಾ ನೀವು ಹಾಲಿನಿಂದ ಯಾವುದಾದ್ರೂ ಸ್ವೀಟ್ ಮಾಡಿದರೆ ಆ ದೇವಿಗೆ ತುಂಬಾ ಪ್ರಿಯವಾದ್ದು ಅಂತ ಹೇಳ್ಬೋದು. ಇವಳಿಗೆ ಹಾಲಿನಿಂದ ಮಾಡಿದರೆ ಮಾತ್ರ ತುಂಬ ಇಷ್ಟಪಟ್ ಪಡುವಂಥದ್ದು ಅಂತ ಹೇಳ್ಬೋದು. ಹಾಗೆ ನಾಲ್ಕನೆಯದು ಕೂಷ್ಮಾಂಡಾದೇವಿ. ಇವಳಿಗೆ ಪ್ರಿಯವಾದದ್ದು ಅಂದರೆ ಮಲ್ಪೋವಾ ಸ್ವೀಟ್. ಈ ಸ್ವೀಟನ್ನು ಮಾಡಿ ಇವಳಿಗೆ ಪ್ರಸಾದ ಅಂತ ನೈವೇದ್ಯ ಮಾಡಿದರೆ ಇವಳಿಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಹಾಗೆ ಐದನೇ ದೇವಿ ಸ್ಕಂದಮಾತ. ಇವಳಿಗೆ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಿಂದ ಮಾಡಿದ ರಸಾಯನ ತುಂಬ ಇಷ್ಟ ಅಂತಾನೆ ಹೇಳ್ಬೋದು. ಈ ದೇವರಿಗೆ ಬಾಳೆಹಣ್ಣಿನಿಂದ ಮಾಡಿದ ನೈವೇದ್ಯವನ್ನು ಅರ್ಪಿಸಬೇಕು. ಹಾಗೆ ಆರನೇ ದೇವಿ ಕಾತ್ಯಾಯಿನಿ. ಇವಳಿಗೆ ಪ್ರಿಯವಾದದ್ದು ನೈವೇದ್ಯ ಅಂದರೆ ಹನಿ ಅಥವಾ ಜೇನುತುಪ್ಪ ಅಥವಾ ಜೇನುತುಪ್ಪದಿಂದ ಮಾಡಿದ ಹಣ್ಣಿನ ರಸಾಯನ. ನೀವು ಯಾವುದೇ ರೀತಿಯ ಹಣ್ಣಿನ ರಸಾಯನಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಏಳನೇ ದೇವಿ ಕಾಲರಾತ್ರಿ. ಇವಳಿಗೆ ಪ್ರಿಯವಾದದ್ದು ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಗುಂಡಾನ್ನ ಅಥವಾ ನೀವು ಬೆಲ್ಲದಿಂದ ಯಾವುದೇ ಸ್ವೀಟ್ ಅಥವಾ ಏನೇ ಮಾಡಿ ಬೆಲ್ ಒಟ್ಟು ಎಲ್ಲನೂ ಬೆಲ್ಲದಿಂದನೇ ನೈವೇದ್ಯ ಮಾಡಿದರೆ ಈ ದೇವಿಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಹಾಗೆ ಎಂಟನೇ ದೇವಿ ಮಹಾಗೌರಿ. ಈ ದೇವರಿಗೆ ನೈವೇದ್ಯ ಅಂದರೆ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿಯಿಂದ ಮಾಡಿದ ಅನ್ನ ಅಥವಾ ಕಾಯಿ ಹೋಳಿಗೆ, ಈ ಥರ ಯಾವುದೇ ಪ್ರಸಾದನ ಕಾಯಿಯಿಂದನೇ ಮಾಡಿದರೆ ಈ ದೇವಿಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಹಾಗೆ ನವರಾತ್ರಿಯ ಒಂದ್ ಕಡೆಯ ದೇವಿ ಸಿದ್ಧಿದಾತ್ರಿ. ಇವಳಿಗೆ ಎಳ್ಳು ಅಥವಾ ಎಳ್ಳಿನಿಂದ ಮಾಡಿದ ಯಾವುದೇ ಒಂದು ಪದಾರ್ಥ ಅಥವಾ ಪುಳಿಯೋಗರೆ ಅಥವಾ ಎಳ್ಳಿನ ಚಿಕ್ಕಿ ಇವುಗಳಿಂದ ಮಾಡಿದರೆ ತುಂಬಾ ಇಷ್ಟಪಡ್ತಾಳೆ. ನವರಾತ್ರಿಯ ಈ ಒಂಬತ್ತು ವಿವಿಧ ನೈವೇದ್ಯವನ್ನು ಮಾಡಿ ದೇವಿ ಕೃಪೆ.
ದೇವಿ ಕೃಪೆಗೆ ಪಾತ್ರರಾಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.